ಏನು ಈ ದಿನ ಹೊಸ ಎಳನಾಡು ಹಿರಿಯ ಪ್ರಾಥಮಿಕ KPS ಶಾಲೆಯಲ್ಲಿ ನಡೆದಂಥ ವಿದ್ಯಾರ್ಥಿ ಲೋಕದಿಂದ ಮಾಡುವಂಥ ಒಂದು ಜಾದು ಮ್ಯೂಸಿಷಿಯನ್ ತುಂಬ ಅದ್ಭುತವಾಗಿತ್ತು. ಇದರಿಂದ ಏನು ಮಕ್ಕಳಿಗೆ ಏನು ಸಿಗ್ತಿದೆ ಅಂತ ಹೇಳಿದ್ರೆ, ವೈಜ್ಞಾನಿಕ ಚಿಂತನೆಗಳೇ ಒಳಪಡುವಂಥದ್ದು ಮತ್ತು ಕ್ರಿಯಾಶೀಲತೆ. ಮಕ್ಕಳು ಎಷ್ಟು ಚಟುವಟಿಕೆಯಿಂದ ಇರ್ತಾರೆ, ಎಷ್ಟು ವೈಜ್ಞಾನಿಕವಾಗಿ ಚಿಂತನೆ ಮಾಡ್ತಾರೆ, ಅಷ್ಟು ಒಳ್ಳೆಯದು ಅನ್ನುವಂಥದ್ದು ಈ ಒಂದು ವಿದ್ಯಾರ್ಥಿ ಲೋಕದ ಒಂದು ಗ್ರೂಪ್ಸಿಂದ ಮಾಡಿರುವಂಥ ಒಂದು ಜಾದು ತುಂಬ ಅದ್ಭುತ. ಇದು ಮಕ್ಕಳು ಅಳವಡಿಸ್ಕೋಬೇಕು. ಆಮೇಲೆ ಇವಾಗ ಏನು ಆ್ಯಂಕರಿಂಗು ಮತ್ತು ಇತ್ತು ಮ್ಯಾಜಿಕ್ ಮಾಡಿದಂಥ ಯಶು ನಿಜಕ್ಕೂ ಕ್ರಿಯಾಶೀಲರಾಗಿದ್ದಾರೆ. ಅವರು ತನ್ನ ಪರಿಚಯನೇ ಮಾಡ್ಕೊಳ್ಳಿಲ್ಲ, ತನ್ನ ಪರಿಚಯ ಮಕ್ಕಳಿಗೆ ಆಗಬೇಕಾಗಿತ್ತು. ಹಾಗಾಗಿ ತನ್ನ ಮಕ್ಕಳು ಆಮೇಲೆ ಏನು ಮ್ಯೂಸಿಷಿಯನ್ ಮಾಡಿದ್ರಲ್ಲ, ಮ್ಯಾಜಿಕ್ ಕತ್ತಿ ಮತ್ತೆ ಇತರೆ ಏನೇ ಇದಾದ್ರೂ ಅದನ್ನ ಮಕ್ಕಳು ಖಂಡಿತ ಮಾಡಬಾರ್ದು ಅನ್ನುವಂಥದ್ದನ್ನ ಸ್ಪಷ್ಟ ಸಂದೇಶವನ್ನ ಯಶು ಅವರು ನೀಡಿದ್ದಾರೆ. ಅದು ನಮ್ಮ ಶಿಕ್ಷಕರಲ್ಲಿ ಮತ್ತೆ ಮಕ್ಕಳಲ್ಲಿ ಆಚರಣೆ ಉಳಿಲಿ. ಹಾಗೆ ಮಕ್ಕಳು ಕ್ರಿಯಾಶೀಲರಾಗಿ ಚಟುವಟಿಕೆಯಿಂದ ಮತ್ತೆ ಹೊಸ ಹೊಸ ಚಟುವಟಿಕೆಗಳಲ್ಲಿ ತೊಡಗಲಿಕ್ಕೆ ಈ ಒಂದು ಕಾರ್ಯಕ್ರಮ ಬಹಳ ಉಪಯುಕ್ತ ಆಗಿದೆ ಅಂತ ಹೇಳಿ ಈ ಮೂಲಕ ಹೇಳ್ತಾ, ಈ ಆಯೋಜನೆ ಮಾಡಿರುವಂತ ಮೇಡಮ್ ಅವರು ಮತ್ತೆ ಅವರ ಸುಪುತ್ರರು ಮತ್ತೆ ಈಗ ನಮ್ಮ ಮಕ್ಕಳಿಗೆ ಕೊಟ್ಟಿರುವಂತಹ ಒಂದು ಕಾರ್ಯಕ್ರಮ ತುಂಬಾ ಉಪಯುಕ್ತ ಅಂತ ಹೇಳ್ತಾ, ನಾವು ದುಡ್ಡು ಕೊಟ್ಟಿರೋದು ಮುಖ್ಯ ಅಲ್ಲ, ಆದ್ರೆ ಆ ದುಡ್ಡು ಅವರ ಒಂದು ಇನ್ವೆಸ್ಟ್ಮೆಂಟ್ಗೆ ನಿಜಕ್ಕೂ ಅದು ಸಾಲದು. ಅದು ಇನ್ನೂ ಹೆಚ್ಚಿನ ಅವರಾಗಲೇ ಹೇಳ್ಬಿಟ್ರು, ಆಂಕರಿಂಗ್ ಇರ್ಬೇಕಾಯ್ತು, ಒಬ್ಬ ಮಹಿಳಾ ಪರಿಚಯ ಮಾಡಿಸೋರು ಇರ್ಬೇಕಾಯ್ತು, ಹಾಗೆ ಹೀಗೆ ಅಂತೇಳಿ. ಎಲ್ಲರೂ ಒಬ್ಬರೇ ಮಾಡಿದ್ದಾರೆ, ಸಕಲ ಕಲಾ ವಲ್ಲಭರು. ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ, ಆರೋಗ್ಯ ಮತ್ತೆ ಸಾಮರ್ಥ್ಯ ಸಿಗಲಿ ಅಂತ ಹೇಳಿ ಹಾರೈಸ್ತಾ, ನಮ್ಮೆಲ್ಲ ಈ ಕ್ಲಸ್ಟರಿನ ಎಲ್ಲ ಶಿಕ್ಷಕರ ಪರವಾಗಿ ಅವ್ರಿಗೆ ಧನ್ಯವಾದವನ್ನ ಹೇಳ್ತೇನೆ.